ಖುಷಿ ಇದೆ ನಮಗೆ ಮೈಸೂರು ನೋಡಿದಾಗಲೂ ಟ್ರಮೆಂಟಸ್ ಎಕ್ಸ್ಪೀರಿಯೆನ್ಸು ನಿನ್ನೆ ನಮ್ಮ ಬೆಂಗಳೂರಿನಲ್ಲಿ ಒಂದು ಶೋ ಅಂತ ಅಂದ್ಕೊಂಡು ಶುರು ಮಾಡಿದ್ದು ಅದು ಸುಮಾರು ಕಡೆ ಬೇಡ್ ಬಿಡಿ ಆಯಿತು ನಮಗೆ ಎಲ್ಲ ಕಡೆ ಯುನಾನಿಮಸ್ ಒಂದೇ ರೆಸ್ಪಾನ್ಸ್ ಇರೋದು ಯೂಶಲ್ ಆಗಿ ಒಂದು ಸಿನಿಮಾಗೆ ಚೆನ್ನಾಗಿದೆ ಅನ್ನೋಂಥರದ್ದೊಂದು ಟಾಕ್ ಬರೋದು ಸಹಜ ಬಟ್ ಅದು ತುಂಬ ಚೆನ್ನಾಗಿದೆ ಇದನ್ನು ಮಸ್ಟ್ ವಾಚ್ ಅಥವಾ ಒನ್ ಆಫ್ ದಿ ಬೆಸ್ಟ್ ಫಿಲಮ್ಸ್ ಅಂತ ಹೇಳೋದು ನಾವು ಏನು ಕಮೆಂಟ್ಸ್ ನೋಡ್ತಾ ಇದ್ದೀನಿ ಅದು ನೋಡ್ತಾಯಿದ್ರೆ ಅನಿಸ್ತಾ ಇದೆ ಪ್ರೆಸ್ ತುಂಬ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ ದೇರ್ ಆಲ್ ವೆರಿ ಹ್ಯಾಪಿ ಆ್ಯಂಡ್ ಕ್ರೌಡ್ ಎಂಜಾಯ್ ಮಾಡ್ತಾ ಇರೋದು ನಮಗೆ ಎಲ್ಲ ಕಡೆನೂ ಅಂದರೆ ನಾನು ತುಂಬ ಅನಿಸ್ತಾ ಇದ್ದೀನಿ ಮಾಸು ಫೈಟ್ಗಳಿಗೆಲ್ಲ ಎಂಜಾಯ್ ಮಾಡೋದು ಹೊಡ್ದೀನಿ ಬಟ್ ಈ ಸಿನಿಮಾ ನೀವು ನೀವೆಲ್ಲ ನೋಡ್ತಾ ಇದ್ದೀರಾ ಬಿಸಿಲು ಹೊಡೆಯೋದು ಚಪ್ಪಾಳೆ ಹೊಡೆಯೋದು ಎದ್ದು ಚಪ್ಪಾಳೆ ಹೊಡೆಯೋದು ಇದೆಲ್ಲ ತುಂಬ ವೆರಿ ವೆರಿ ಹಾರ್ಟ್ ಟಚಿಂಗ್ ಅಂತ ಅನ್ನಿಸ್ತಾ ಇದೆ ಸೊ ಅದ್ಭುತವಾದ ಪ್ರೇಕ್ಷಕರು ಎಲ್ಲ ಬಂಧು ಮಕ್ಕಳ ಎಲ್ಲಾರ್ಗು ಆಗಿತ್ತು ಸರ್ ತರುಣ್ ಅವರ ಸಿನಿಮಾ ಕರಿಯರ್ ನಲ್ಲಿ ನಮ್ಮ ನೇಟಿವಿಟಿ ಬಿಟ್ಕೊಟ್ಟಿಲ್ಲ ಆ ಒಂದು ಲಿಸ್ಟಿಗೆ ಏಳು ಮಲೆನೂ ಕೂಡ ಸೇರ್ತಾ ಇದೆ ರೀಸೆಂಟ್ ಸಿನಿಮಾದಲ್ಲೂ ಕನ್ನಡ ಮಣ್ಣಿನ ನಾವು ಮಾಡಿದ್ರೆ ಖಂಡಿತಗಳು ಓಡುತ್ತೆ ಅದೇ ಲಿಸ್ಟ್ ಇದು ಸೇರ್ತಾ ಇದೆ ಹೇಗೆ ಸೆಲೆಕ್ಟ್ ಮಾಡಿದ್ರಿ ಕನ್ನಡ ಇಲ್ಲ ಇವಾಗ ಎಲ್ಲಾ ಕಡೆನೂ ಅದು ಅದು ಅದೇ ಓಡ್ತಾ ಇರೋದು ನಮಗೆ ಚೆನ್ನಾಗಿ ಕನೆಕ್ಟ್ ಆಗುವಂಥ ಸಿನಿಮಾಗಳೇ ಮಾಡಬೇಕು ಅದರಲ್ಲೂ ನೇಟಿವಿಟಿ ಇರೋ ಸ್ಕ್ರಿಪ್ಟ್ ಮಾಡಿದಾಗ ತುಂಬಾ ಕನೆಕ್ಟ್ ಆಗ್ತಾ ಇದೆ ಸೊ ಅದೇ ಪ್ರಯತ್ನದಲ್ಲಿ ಕುರಿತೋರು ಬಂದು ಒಂದು ಅದ್ಭುತವಾದ ಒಂದು ಪಾಟ್ ಹೇಳಿದಾಗ ನನಗೂ ಎಕ್ಸೈಟ್ ಆಗಿದೆ ಅದೇನೆ ಜನ ಇಷ್ಟಪಡ್ತಾರೆ ಇದು ಅಂತ ತುಂಬ ಅನಿಸಿತ್ತು ಹಾಗಾಗಿ ಒಂದು ತಂಡನ ಕಟ್ಕೊಂಡು ಈ ಸಿನಿಮಾ ಮಾಡಿದ್ದು ಇವತ್ತು ಏನು ಪ್ರತಿಕ್ರಿಯೆ ಸಿಗ್ತಾ ಇದೆ ಭಾಳನೆ ಖುಷಿ ಆಗಿದ್ರೆ ನಮ್ಮ ಜನ ಒಳ್ಳೆ ಕಂಟೆಂಟ್ ಇತ್ತು ಅಂತಂದರೆ ಖಂಡಿತವಾದ ಸಪೋರ್ಟ್ ಮಾಡ್ತಾರೆ ಅದನ್ನು ಎಂಜಾಯ್ ಮಾಡ್ತಾರೆ ಅದಕ್ಕೆ ಸ್ಟಾರ್ ಕ್ಯಾಸ್ಟು ಇನ್ನೊಂದು ಯಾವುದೂ ಅದನ್ನ ತಲ್ಲಿ ಇಟ್ಕೊಳ್ತೇನೆ ಒಂದೊಳ್ಳೆ ಕಾಂಟೆಂಟ್ ಇತ್ತು ಅದು ಎರಡು ಗಂಟೆಗೆ ಅದು ಬರ್ತಿದೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಹಿಡಿತಾರೆ ಎಂಬುದಕ್ಕೆ ಇದಾಗಿ ಮತ್ತೆ ಪ್ರೂವ್ ಆಗಿದೆ ನಮ್ಮ ಕಷ್ಟ ಆಡಿಯನ್ಸ್ ಪರವಾಗಿ ಥ್ಯಾಂಕ್ ಯು ಸರ್ ಬಿಕಾಸ್ ತರುಣ್ ಕ್ರಿಯೇಟಿವ್ ಇದೆ ಕ್ರಿಯೇಟಿವ್ಸ್ ಇದೆ ಅಂದರೆ ಅಲ್ಲೊಂದು ಒಳ್ಳೆ ಸಿನಿಮಾ ಇರುತ್ತೆ ಅನ್ನೋದು ನಾನು ಮತ್ತೊಂದು ಸಲ ಟುಕೂ ಮಾಡಿ ಅದಕ್ಕೆ ಇಲ್ಲ ನಾನು ಒಬ್ಬ ಆಡಿಯನ್ನೇ ನಾನು ನಮ್ಮ ಸಿನಿಮಾ ಮಾಡಲಿ ಅಥವಾ ನಿಮ್ಮ ಕತೆ ಕೇಳ್ತಿರಲಿ ಕ್ರಿಯೇಟಿವ್ ಆಗಿ ಮಾಡಿರಲಿ ಪ್ರೊಡ್ಯೂಸ್ ಮಾಡಲಿ ಏನು ಮಾಡಿದ್ರು ನಾನು ಫಸ್ಟ್ ಆಫ್ ಆಡಿಯನ್ನು ನನಗೆ ನಾನು ಏನು ಕತೆ ಕೇಳಬೇಕಾದ್ರೆ ನಾನು ಒಬ್ಬ ಆಡಿಯನ್ ಕೇಳಿರೋದು ಇವತ್ತಿನವರೆಗೂ ನಾನು ಸಿನಿಮಾ ಮಾಡಬೇಕು ನಾನು ಹಾಗೆ ನೋಡ್ತೀನಿ ಸೊ ಪರ್ದೆಯಿಂದ ಆ ಕಡೆ ಕುತ್ಕೊಂಡು ಏನು ಎಕ್ಸ್ಪೀರಿಯನ್ಸ್ ಸಿಗಬೇಕು ಅಂತ ಇರುತ್ತೋ ಅದನ್ನೇ ನಾನೊಬ್ಬ ಬೇಕಾರಾಗಿ ಕೂಡ ನಾನು ಟ್ರೈ ಮಾಡೋದು ಹಾಗಾಗಿ ನಿಮ್ಮನ್ನು ನಾನು ರೆಪ್ರೆಸೆಂಟ್ ಮಾಡಿನೇನೆ ಸಿನಿಮಾ ಮಾಡ್ತಾ ಇದ್ದೀನಿ ಸೊ ನಿಮಗೆಲ್ಲ ಇಷ್ಟ ಆಗ್ತಿರೋದು ನನಗೆ ತುಂಬಾ ಖುಷಿ ಯು ತಕ್ಷಣ ತುಂಬಾ ಖುಷಿ ಪಟ್ಟು ಅವರು ನಿನ್ನೇನು ನೋಡಿದ್ರು ಬಟ್ ಅಗೇನ್ ನಾವು ಸಿಂಗರ್ಸ್ ನೋಡಬೇಕು ಅಂತ ಬಂದ್ರು ಅವ್ರು ಮತ್ತೆ ನಾನೇ ನೋಡ್ತಾ ಇದ್ದೆ ಅವರು ಎಮೋಷನಲ್ ಆಗಿದ್ರು ಕಣ ನೀರಾಗ್ತಾ ಇದ್ರು ಸೊ ಅದು ಅಂದ್ರೆ ರಿಪೀಟ್ ವ್ಯಾಲ್ಯೂ ಇದೆ ಸಿನಿಮಾಗೆ ಅಂತ ಅನ್ಸುತ್ತೆ ನಿಮಗೆ ಅದನ್ನೇ ಅವರು ಹೇಳಿದ್ರು ತಗೊಂಡು ಎರಡು ಸದ್ದು ಮೂರು ಸದ್ದು ನಮ್ಗೆ ಬೋರ್ ಆಗ್ತಾ ಇಲ್ಲ ಥ್ರಂ ಅನಿಸ್ತಾ ಇದೆ ಒಳ್ಳೆ ಒಳ್ಳೆ ಕಾಂಟೆಂಟ್ ಅದೇ ಡೈರೆಕ್ಟ್ ಮಾಡ್ಬೇಕಾದ್ರು ಯೂಸ್ ಮಾಡ್ಬೇಕನ್ನ ಆಡಿಯನ್ಸ್ ನೋಡ್ಬೇಕು ಇದು ನಾವು ಚೆನ್ನಾಗ್ ಆಗುತ್ತೆ ಅಂತ ನಮಗೂ ಆಸೆ ಇತ್ತು ಸಿನಿಮಾ ಚೆನ್ನಾಗಿ ಆಗುತ್ತೆ ಅಂತ ಬಟ್ ಈ ರೇಂಜ್ಗೆ ಒಂದು ಪ್ರತಿಕ್ರಿಯೆ ಸಿಗುತ್ತೆ ಇಷ್ಟು ಅಪ್ರಿಷಿಯೇಷನ್ ಸಿಗುತ್ತೆ ಅನ್ನೋದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಮಾಡಿರ್ಲಿಲ್ಲ ನೀಡ್ತರ ಅದು ಚಿನ್ನತ್ ಕಣಿನೋ ಡೈಮಂಡ್ ಕೃಷ್ಣ ಯಾವುದೋ ಒಳ್ಳೆ ಸಿನಿಮಾ ಆಗಬೇಕು ನಮ್ಮ ಬ್ಯಾನರ್ ಇಂದ ಜನಕ್ಕೆ ಎಕ್ಸ್ಪೆಕ್ಟೇಷನ್ ಏನಿದೆ ಅದನ್ನು ಮುಟ್ಬೇಕು ಅದನ್ನೇ ನನ್ನ ಆಸೆ ನಾನು ಯಾವುದೂ ನನ್ನ ಲೈಫಲ್ಲಿ ಬರದಲ್ಲ ಪ್ಲ್ಯಾನ್ ಮಾಡಿಲ್ಲ ಇದೆ ಎಲ್ಲನೂ ದೇವ್ರು ಯಾವಾಗ ಅವಾಗ ಏನೇನು ಕೊಟ್ಟಿದ್ದಾನೆ ಅದನ್ನೇ ನಾನು ಕಣ್ಣಿಗೆ ಹೋಗ್ಕೊಂಡು ಹೋಗ್ತೀನಿ ನನ್ನ ಹತ್ರ ಪಲ್ಸರ್ ಬೈಕ್ ಇದ್ದಾಲು ನಾನು ಅಷ್ಟೇ ಖುಷಿಯಾಗಿದ್ದೆ ನನಗೆ ಬಿ ಡಬ್ಲ್ಯೂ ಇರ್ಬೋದು ಅಷ್ಟೇ ಖುಷಿಯಾಗಿರ್ತೀನಿ ನಾನು ನನಗೆ ಅದು ಲೈಫಲ್ಲಿ ಏನೂ ಚೇಂಜ್ ಮಾಡೋಲ್ಲ ನನಗೆ ಸಿನಿಮಾ ಮೇಲಿರೋ ಪ್ರೀತಿಗೆ ನಾನು ಅದಕ್ಕೆ ಅದಕ್ಕೆ ಏನು ನ್ಯಾಯ ಒದಿಸ್ಬೇಕು ಅನ್ಯಾಯ ಮಾಡ್ತೀನಿ ಹೊರತು ಇದೆಲ್ಲ ಮೆಟೀರಿಯಲಿಸ್ಟಿಕ್ ಥಿಂಗ್ಸ್ ಮೇಲೆ ನನಗೆ ಯಾವ್ದು ಅಂತ ಗ್ರೇಟ್ ಆಸೆ ಇಲ್ಲ